ಬಂದಿರೋರ್ಗೆಲ್ರಿಗೂ ಕೂಡ ನಮ್ಮ ನಮ್ಮದೇ ಆದಂಥ ಪ್ರಾರ್ಥನೆಗಳನ್ನ ನಾವು ಏನು ಮಾಡಿದ್ದೀವಿ ಅದೆಲ್ಲವೂ ಕೂಡ ಸಕ್ಸಸ್ ಆಗಿದೆ.
ಎಲ್ಲೂ ನಮಗೆ ಹುಡುಗ ಸೆಟ್ ಆಯ್ತಾ ಇರಲಿಲ್ಲ. ಅಮ್ಮನ ದಯೆಯಿಂದ ಮದುವೆ ಆಯಿತು. ಈಗ ತುಂಬ ಚೆನ್ನಾಗಿದ್ದೀವಿ. ಎರಡು ಮಕ್ಕಳಾಗಿದೆ. ಮಕ್ಕಳಿಗೆ ಒಳ್ಳೆ ಆಶೀರ್ವಾದ ಕೊಟ್ಟೈತೆ ಅಮ್ಮ.
ಭಾಗದಲ್ಲಿ ಉತ್ತಮವಾಗಿ ಯಾರು ಏನು ಕೇಳ್ಕೊತಾರೋ, ನನಗೂ ಕೂಡ ವೈಯಕ್ತಿಕವಾಗಿ ನನಗೂ ಕೂಡ ನಾವು ಕೇಳ್ಕೊಂಡಿರೋದ್ರದ್ದು ನೂರಕ್ಕೆ ನೂರು ಪರ್ಸೆಂಟ್ ಪಾಸ್ ಆಗೈತೆ, ಒಳ್ಳೇದಾಗೈತೆ. ಅದಕ್ಕೆ ಸಾಕ್ಷಿಯಾಗಿ ಇಲ್ಲೂ ನೂರಾರು ಜನ ಅವರೇ.
ತುಂಬ ಕಷ್ಟ ಇದ್ದಾಗ ನನ್ನ ಮಕ್ಳಿಗೆ, ನನ್ನ ಗಂಡನಿಗೆ, ಎಕ್ಸ್ಪೆಷಲಿ ನನ್ನ ಮಗನಿಗೆ ತುಂಬ ಒಳ್ಳೇದು ಮಾಡಿದ್ರು. M B B S doctor doctor ಆದರು.
ಈ ಸಣ್ಣದಾಗಿ ಪೂಜೆ ಮಾಡಿದಾಗ ಈ ಗ್ರಾಮ ಎಲ್ಲ ಗ್ರಾಮಗಳಲ್ಲಿ ಟೀಕೆ ಟಿಪ್ಪಣಿಗಳು ಇರ್ತದಲ್ಲ, ಅದೆಲ್ಲ ಸಹಜವಾಗಿರ್ತದೆ. ಇವತ್ತು ನನ್ನ ಚುನಾವಣಾ ದಿನಗಳಿಂದಲೂ ಕೂಡ ನಾವು ದೈವ ಭಕ್ತರು, ನಾವು ಅದರಲ್ಲೂ ತಾಯಿ ನಮ್ಮ ಮನೆ ದೇವರು ನಾವು ಪೂಜಿಸ್ತಾ ಇದ್ದು. ಮತ್ತು ಇಲ್ಲಿಗೂ ಕೂಡ ಹಬ್ಬ ಹರಿದಿನಗಳಿಗೆ ನಾವು ಫಸ್ಟು ಸಣ್ಣದಾಗಿ ಶುರುವಾದಂಥ ಸಂದರ್ಭಗಳಲ್ಲಿ ಜನಗಳು ಆಡ್ಕೊಳ್ತಿದ್ದಂಥದ್ದು ಸತ್ಯ. ಇಲ್ಲೇನು ದೇವ್ರು ಬರ್ತದ, ಸುಳ್ಳು ಹೇಳ್ತಾರೆ, ಈಗ ಏನು ಮಾಡ್ತಾರೆ, ಅಮ್ಮ ಬರೀ ತಲೆ ಬಚ್ಚಕ್ಕಾಗಿಲ್ಲ, ಅವ ಯಮ್ಮ ಅವಳಿಗೆ ಬಟ್ಟೆ ಉತ್ತಮವಾದಂಥ ಬಟ್ಟೆಗಳಿಲ್ಲ ಅನ್ನುವಂಥದ್ದನ್ನು ಕೂಡ ಜನಗಳು ಮಾತಾಡೋಂಥದ್ದು ನಮ್ಮ ಕಣ್ಣೆದುರುಗಡೆ ನಿಂತಿದ್ದೆಲ್ಲ ಮಾತಾಡಿದರು. ಅದೆಲ್ಲವನ್ನು ಧಿಕ್ಕರಿಸಿ ಆ ಜಡೆ ಬಂದಂಥ ಸಂದರ್ಭದಲ್ಲಿ ಆ ಯಮ್ಮ ಆ ತಾಯಿ ಪಟ್ಟಂಥ ಕಷ್ಟಪಟ್ಟುಗಳು ಅವಳು ಏನು ಹೇಳಿದ್ರು ಕೂಲಿಗೂ ಕೂಡ ಯಾರು ಕರ್ಕೊಳ್ಳದೆ ಹೋದಂಥ ದಿನಗಳನ್ನು ನಾವು ನೋಡಿದ್ದೇವೆ. ನಡೀತಾ ಇದೆ ಅದು. ಆಗ್ಲಿಂದ ಆ ಯಮ್ಮನ ನಿಷ್ಠೆ ನಿಯತ್ತು ಏನಿದೆಯೋ ಆ ತಾಯಿ ಮಾಡಿಸ್ಕೋಬೇಕು ಅಂತಕ್ಕಂಥದ್ದನ್ನ ನಾನು ಕೂಡ ಇಲ್ಲಿಗೊಬ್ಬ ಭಕ್ತ, ಯಾವತ್ತೂ ಕೂಡ ಆಗಿದೆ, ಒಳ್ಳೆಯದಾಗಿದೆ. ಎಲ್ಲ ರೀತಿ ನಮಗೂ ಕೂಡ ಆ ಸಕ್ಸಸ್ ಇಲ್ದೇ ನಾವು ಯಾಕೆ ಬರ್ತಾರೆ? ಹಾಗೆ ನಮ್ಮೆಲ್ರಿಗೂ ಇಲ್ಲಿ ಬಂದಿರೋರ್ಗೆ ಎಲ್ರಿಗೂ ಕೂಡ ನಮ್ಮ ನಮ್ಮದೇ ಆದಂಥ ಪ್ರಾರ್ಥನೆಗಳನ್ನ ನಾವು ಏನು ಮಾಡಿದ್ದೀವಿ ಅದೆಲ್ಲವೂ ಕೂಡ ಸಕ್ಸಸ್ ಆಗಿದೆ. ನೂರು ಮರಡಿ ಹೊಡಿತಾರೆ, ಮತ್ತು ಬಸಪ್ಪನ ಕರೆದಿ ಎಂಟೈರ್ ಈ ಭಾಗದಲ್ಲಿ ಎಂಟೈರ್ ನಮ್ಮ ಗ್ರಾಮವನ್ನು ಎಲ್ಲವನ್ನು ಅತ್ಯಂತ ವಿಜೃಂಭಣೆಯಿಂದ ಮೆರಿಸ್ತೀವಿ ಮೆರಿಸ್ತೀವಿ, ಮೆರವಣಿಗೆ ಮಾಡ್ತಾರೆ. ಆ ಯಮ್ಮ ಇಲ್ಲಿವರೆಗೂ ನಾನು ನೋಡ್ದಂಗೆ ನೇರವಾಗಿ ಹೇಳಬೇಕು ಅಂದರೆ ನಾಲ್ಕು ಕಾಣಿನೂ ನೀನು ಯಾಕೆ ಕೊಡಲಿಲ್ಲ ಒಂದು ರೂಪಾಯಿ ಅಂತಕ್ಕಂಥ ಪದ ಯಮ್ಮನ ಬಾಯಲ್ಲಿ ಬಂದಿಲ್ಲ. ಹೂ ತಗೊಬತ್ತೀಯ, ಕಾಯಿ ತಗೊಬತ್ತೀಯ, ಕಾಸು ಕೊಡ್ತೀಯ, ಒಂದು ತಾಳಿ ಮಾಡಿಸ್ಕೊಡ್ತೀಯ, ಅವರೇ ಅವ್ರಿಷ್ಟ. ಈಗ ನೂರಾರು ಮರಿಗಳನ್ನ ಕೂಡ ನಾವೇ ನಿಂತ್ಕೊಂಡು ಬೆಳಗಾನ ಅವರು ಕುಯ್ತಾ ಇದ್ರೆ ಎಲ್ಲರೂ ಬರ್ತಾರೆ, ಅವರೇ ಕೂದು ಪಾಲು ಮಾಡಿ ಎಲ್ಲವನ್ನ ಅವರೇ ತಿಂತಾರೆ. ಒಬ್ಬರದ್ದು ಒಂದು ಪೀಸ್ ಹಿಂಗೆ ಮಾಡೋಕ್ಕೂ ಅಯ್ಯಮ್ಮ ಕೈ ಹಾಕೋಕ್ಕಿಲ್ಲ. ಇವ್ರು ನಮ್ಮ ಅಣ್ಣ ತಮ್ಮದಿರು, ಇವ್ರು ನಮ್ಮ ಜನ, ಇವ್ರು ನಮ್ಮ ಪಾರ್ಟಿ, ಯಾರಿಗೂ ಇನ್ವೈಟ್ ಇಲ್ಲ. ನನಗೆ ನಾನು ಬರಬೇಕಷ್ಟೇ, ಬೇಕಾ ನಿಮ್ಮ ಪ್ರೀತಿ ಬಂದೋಗಿ ಅಂತಂದರು ನಮ್ಮನೆ. ಒಂದು ಸರಿ ಬಂದಿರಲಿಲ್ಲ ನಾನೇ, ನೇ ನೇರವಾಗಿ ಹೇಳಬೇಕು ಅಂದರೆ ನಾನೇ ಬಂದಿರಲಿಲ್ಲ. ಇದು ಅಮ್ಮನ ಸೇವೆ ಮಾಡೋಕ್ಕೆ ನಿಮ್ಮನ್ನೇ ಕರಿಬೇಕು, ಬಂದೋಗ್ಬೇಕು ನೀವು ಅಂತ. ಆಗ ನಾನು ಆಯ್ತಮ್ಮ ತಪ್ಪಾಯಿತು, ಇನ್ಮೇಲೆ ನಾನು ಬರ್ತೀನಿ ತಾಯಿ ಅಂಥೇಳಿ ನಾನು ಕೂಡ ಬರ್ತೇನೆ. ಅದೇ ರೀತಿ ಎಲ್ಲ ಪವಾಡ ಅತ್ಯುತ್ತಮವಾಗಿ ನಡೀತಾ ಇದೆ. ಯಾರೇ ಒಂದು ರೂಪಾಯಿ ಯಾವುದೇ ರೀತಿ ಫಲಾಪೇಕ್ಷೆಗಳು ಇಲ್ಲದೆ ಆ ಅಮ್ಮನಿಗೆ ವೈಯಕ್ತಿಕವಾಗಿ ಎಲ್ಲ ಪದಾರ್ಥವನ್ನು, ಅಕ್ಕಿ, ಬೇಳೆ, ಈ ಮರಿ ಪ್ರತಿಯೊಂದನ್ನು ಕೂಡ ಚಿನ್ನ ಚಿಗುರು ಎಲ್ಲವನ್ನು ಅವರವರು ಏನು ಹರಕೆ ಕಟ್ಕೋತಾರೆ ತಗೊಬಂದು ಎಲ್ಲರೂ ಕೂಡ ಕೊಡ್ತಾರೆ. ಅತ್ಯುತ್ತಮವಾಗಿ ನಡೀತಾ ಐತೆ ಭಾಗದಲ್ಲಿ. ಉತ್ತಮವಾಗಿ ಯಾರು ಏನು ಕೇಳ್ಕೊತಾರೋ, ನನಗೂ ಕೂಡ ವೈಯಕ್ತಿಕವಾಗಿ ನನಗೂ ಕೂಡ ನಾವು ಕೇಳ್ಕೊಂಡಿರೋದು ನೂರಕ್ಕೆ ನೂರು ಪರ್ಸೆಂಟ್ ಪಾಸ್ ಆಗೈತೆ, ಒಳ್ಳೇದಾಗೈತೆ. ಅದಕ್ಕೆ ಸಾಕ್ಷಿಯಾಗಿ ಇಲ್ಲೂ ನೂರಾರು ಜನ ಅವರೇ. ಯಾರನ್ನ ಬೇಕಾದ್ರೂ ನೀವು ಹೋಗಿ ಮೈಕ್ ಹಿಡಿಬೋದು, ಅವ್ರಿಗೇನು ಒಳ್ಳೇದಾಗಿದೆ ಅದನ್ನು ಹೇಳ್ತಾರೆ ಅಂತ ಹೇಳ್ತಾ, ನಮ್ಮ ಈ ತಾಯಿ ಬಂದ ಮೇಲೆ ನನ್ನ ಈ ಭಾಗ, ಈ ಗ್ರಾಮ ಎಲ್ಲದಕ್ಕೂ ಕೂಡ ಒಳ್ಳೇದಾಗಿದೆ. ಅದಕ್ಕೆ ನಾವು ಬೆಂಬಲಿಸ್ತೀವಿ, ಒಳ್ಳೇದಾಯ್ತಾ ಇದೆ.
ಇಲ್ಲಿ ನಮ್ಮ ನನ್ನ ಮಗಂಗೆ ತುಂಬ ಹುಷಾರಿರಲಿಲ್ಲ. ಮೆಡಿಕಲ್ ಮಾಡೋಕ್ಕೆ ಅಂತ ಹೋಗ್ಬಿಟ್ಟು ನಾನು ಮಾಡೋದೇ ಇಲ್ಲ, ನಾನು ಓದಲ್ಲ ಅಂದ್ಕೊಂಡು ಇದು ಮಾಡಿಬಿಟ್ಟ. ಆಗ ನಮಗೆ ಯಾರೋ ಹಿಂಗೆ ಮೂರನೇರು ಹೇಳಿದ್ರು, ಇಲ್ಲ ಅಮ್ಮ ಬರುತ್ತೆ ಹಾಂ ಹೇಳಿ. ಆಮೇಲೆ ನನ್ನ ಮಗನ ಕರ್ಕೊಬಂದು ಕರ್ಕೊಬಂದಾದಮೇಲೆ ಅಮ್ಮ ನಮ್ಗೆ ತುಂಬ ಒಳ್ಳೇದು ಮಾಡಿಕೊಟ್ರು. ಎಮ್ ಬಿ ಬಿ ಎಸ್ ಮಾಡಿದ್ರು ಸುಳ್ಯದಲ್ಲಿ. ಅಮ್ಮ ಇಲ್ಲ ಅಂದಿದ್ರೆ ನಾವು ಈ ಮಟ್ಟಕ್ಕೆ ಬೆಳೀತಾ ಇರಲಿಲ್ಲ. ನಮ್ಗೆ ತುಂಬ ಕಷ್ಟ ಇತ್ತು ಅಣ್ಣ. ತುಂಬ ಕಷ್ಟ ಇದ್ದಾಗ ನನ್ನ ಮಕ್ಳಿಗೆ, ನನ್ನ ಗಂಡನಿಗೆ, ಎಕ್ಸ್ಪೆಷಲಿ ನನ್ನ ಮಗನಿಗೆ ತುಂಬ ಒಳ್ಳೇದು ಮಾಡಿದ್ರು. M B B S doctor doctor ಆದರು. ಈಗ ಪ್ರೆಸೆಂಟು ಸು ಇದು ದಳ್ವಾಯಿ ಕೋಟೆಯಲ್ಲಿ ಡ್ಯೂಟಿ ಮಾಡ್ತಿದ್ದಾರೆ. ಗೌರ್ಮೆಂಟ್ ಡ್ಯೂಟಿ, ಗೌರ್ಮೆಂಟ್ ಕೆಲಸನೂ ಕೊಡ್ತು ಅಮ್ಮ. Government doctor. ಅಮ್ಮನಿಂದನೇ ಎಲ್ಲ ಒಳ್ಳೇದಾಗಿರೋದು. ಮೊದಲನೇ ವರ್ಷದಲ್ಲೇ ಹೇಳಿದರು, ಇದು ಎಲ್ಲ ನಿಮ್ಮ ಕಷ್ಟ ಎಲ್ಲ ನಾನು ತೆಗ್ದು ನಾನು ಒಳ್ಳೇದು ಮಾಡಿಕೊಡ್ತೀನಿ ಅಂತ ಹೇಳಿದರು ಅಣ್ಣ. ಏನು ಈಗೆಲ್ಲ ನಾವು ಚೆನ್ನಾಗಿದ್ದೀವಿ, ತುಂಬ ನೆಮ್ಮದಿಯಾಗಿದ್ದೀವಿ. ಅಮ್ಮನ ಕಡೆಯಿಂದ ಎಲ್ರಿಗೂ ಒಳ್ಳೇದಾಗೈತೆ. ಓ ಎಲ್ಲ ನಂಬೋದು ಅಣ್ಣ, ಹಾಂ ಒಳ್ಳೇದಾಗುತ್ತೆ, ಅದರಲ್ಲಿ ಯಾವುದೂ ಮಾತಿಲ್ಲ.
ನನ್ನ ಮಗನಿಗೆ ಮೆಡಿಕಲ್ ಸೀಟು ಅನೌನ್ಸ್ ಆಯಿತು. ಅನೌನ್ಸ್ ಆಗಿ ಸೇರ್ಸೋಕೆ ಹೋದಂಥ ಸಂದರ್ಭದಲ್ಲೇ ಲಿವರ್ಗೆ ಜಾಂಡೀಸ್ ಆಯ್ತು ಅನೌನ್ಸ್ ಮಾಡಿದ್ರು. ಅವಾಗ ಯಾರೋ ಒಬ್ಬ ವ್ಯಕ್ತಿ ನನಗೆ ಮಗನಿಗೆ ಅಲ್ಲಿ ಅಡ್ಮಿಷನ್ ಮಾಡ್ಕೊಳ್ಳಿಲ್ಲ, ಲಿವರ್ ಜಾಂಡೀಸ್ ಇದೆ ಅಂತೇಳಿ. ಆ ಟೈಮಲ್ಲಿ ವಾಪಸ್ಸು ಬಂದು ಇಲ್ಲಿ ಸುಮ್ಮನೆ ಇಲ್ಲಿ ಸರ್ಕಲಲ್ಲಿ ಸಿದ್ಧಾರ್ಥ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಸರ್ಕಲ್ ನಿಂತಿದ್ದೆ. ಒಬ್ಬ ವ್ಯಕ್ತಿ ಹೇಳ್ದ, ಹಿಂಗೆ ಚಾಮುಂಡೇಶ್ವರಿ ತನಕ ಹೋಗಿ ನಿಂಬೆಹಣ್ಣು ಕೊಡ್ತಾರೆ ಹೋಗಿ ಅಂದರು. ಅಷ್ಟೇ ಬಂದದ್ದು ಇಲ್ಲಿಗೆ. ಚಾಮುಂಡೇಶ್ವರಿ ಅಮ್ಮರ ಮಹಾದೇವಮ್ಮರನ್ನ ಭೇಟಿ ಮಾಡಿದೆ. ಅವರೇ ಕರ್ಕೊಬಂದರು, ನಿಂಬೆಹಣ್ಣು ಕೊಟ್ಟರು. ನಿಮ್ಮ ಮಗನಿಲ್ಲಪ್ಪ ಕರ್ಸ್ಬಿಡಿ ಇಲ್ಲಿಗೆ ಅಂದರು. ಕರೆಸ್ದೆ. ಅವತ್ತು ಬಸ್ಸಲ್ಲಿ ಬರೋಕ್ಕಾಯ್ತಲ್ಲ, ಬಸ್ಸಲ್ಲಿ ಕುಂತ್ಕೊಂಡ್ರು, ಕರೆಸ್ದೆ. ಕರೆಸ್ದ ತಕ್ಷಣ ಇಲ್ಲಿ ಹದಿನೈದು ದಿವಸ ಇಟ್ಕೊಂಡ್ರು ಇಲ್ಲೇನೆ. ಹದಿನೈದು ದಿವಸ ಅದೇ ಅಲ್ಲೇ ಮಲಿಕತ್ತಿದ್ದು. ಆ ಮನೆ ಇರಲಿಲ್ಲ, ಅಲ್ಲಿ ಮಲಿಕಳುವು, ನಾನು ಇಲ್ಲಿ ಮಲಿಕಳುವೆ, ಅಮ್ಮರು ಇಲ್ಲೇ ಮಲಿಕೊಳ್ಳೋರು. ಏನು ಕಾಯಿಲೆ ಇಲ್ಲ. ಕೊನೆಗೆ ಇವನಿಗೆ ಅರೆ ಏನಾದ್ರು ಗೊತ್ತಿಲ್ಲ, ಜಾಂಡೀಸ್ ಇತ್ತು, ಆಟೋಮೆಟಿಕ್ ಕ್ಯಾನ್ಸಲ್ ಆಯಿತು. ಏನು ಅದಾಯಿತು, ಒಟ್ಟಿನಲ್ಲಿ ಹುಷಾರಾದರು. ಮೆಡಿಕಲ್ ಹೋಗಿ ಕರ್ಕೋದೆ ಹಂಗೆ ಡಾಕ್ಟ್ರಲ್ಲೊಬ್ಬರು ಅಡ್ಮಿಷನ್ ಮಾಡಿರಿ, ಇಲ್ಲಿ ಟ್ರೀಟ್ಮೆಂಟ್ ಕೊಡ್ತೀನಿ ಅಂದರು. ಅಡ್ಮಿಷನ್ ಮಾಡಿ ಇಲ್ಲಿಗೆ ಕರ್ಕೊಂಬಂದು ಹದಿನೈದು ದಿವಸ ಇಲ್ಲಿ ಇಟ್ಕೊಂಡಿದ್ದು. ಕ್ಲೋಸ್ ಆಯಿತು. ಮೆಡಿಕಲ್ ಮಾಡ್ದೆ. ಹಾಂ ಅದು ತಗೋ ಅವರೇ ಅಡ್ಮಿಷನ್ ಮಾಡ್ಕೊಳ್ಳುವಾಗ ತಿರ್ಗಾ ಚೆಕಪ್ ಮಾಡಿದ್ರು. ಮ Sullia medical college, Kuranji Venkataramana college ಅಲ್ಲ ಆಯಿತು, ಇಲ್ಲ ಅಂತ ಬಂತು. ಆಮೇಲೆ ತಗೋ ಅಡ್ಮಿಷನ್ ಮಾಡಿದೆ. ಅವತ್ತು ಇಲ್ಲಿ ಕಳಿಸುವಾಗ ಹೇಳಿದ್ರು, ಇವನು ಡಾಕ್ಟ್ರ್ ಐತಾನೆ ಹೋಗಿ, ಇವನಿಂದ ಅನುಕೂಲ ಐತೆ ಅಂತ ಹೇಳಿದ್ರು. ಹಾಗೆ ಮೆಡಿಕಲ್ ಸೀಟು ಅದೇ ಇದು ಮುಗೀತಿದ್ದಂಗೆ ಒಂದು ಎರಡು ತಿಂಗಳೇನೋ ಗೌರ್ಮೆಂಟ್ ಕೆಲಸನ ಸಿಕ್ಬಿಡ್ತು. K P S C exam, K P S ಸಿಲಿ Mandya ಜಿಲ್ಲೆಗೆ ನಾವೊಬ್ಬರೇ ಹೋಗಿದ್ದು. ಮಂಡ್ಯ ಜಿಲ್ಲೆ ನಾವೊಬ್ಬರೇ ಕೆ ಪಿ ಎಸ್ ಸಿಲಿ ಸೆಕ್ರೆಟರಿಯಲ್ಲಿ ನಾವು ಒಬ್ಬನೇ ಸೆಲೆಕ್ಷನ್ ಆದದ್ದು ನಮ್ಮ ಮಗ. ಹೇ ಬರ್ತಾರೆ ಉದಯಕುಮಾರ್, ಡಾಕ್ಟರ್ ಉದಯಕುಮಾರ್ ಅಂತೇಳಿ ಅವರು ಈಗ ದಳವಾಯಿ ಕೊಡಳ್ಳಿ ಆ, ಮಳವಳ್ಳಿ ತಾಲೂಕು ದಳವೆಕೋಡಳ್ಳಿ, ನಿಯರ್ ಸಾತ್ನೂರು, ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ಪ್ರೆಗ್ನೆಂಟ್ ಏನೋ ಚೆಕಪ್ ಅಂತೇಳಿ ಹೋದ್ರಿಲ್ಲ, ಬರಬೇಕಾಯ್ತು ಇಷ್ಟೊತ್ತಿಗೆ. ಇಷ್ಟು ಅನುಕೂಲ ಆಗಿದೆ. ಅವ್ರ ಮಕ್ಕಳುಗಳೆಲ್ಲ ಅನುಕೂಲ ಆಗಿದೆ.
ಎಲ್ಲೂ ನಮಗೆ ಹುಡುಗ ಸೆಟ್ ಆಯ್ತಾ ಇರಲಿಲ್ಲ. ಅಮ್ಮನ ದಯೆಯಿಂದ ಮದುವೆ ಆಯಿತು. ಈಗ ತುಂಬ ಚೆನ್ನಾಗಿದ್ದೀವಿ. ಎರಡು ಮಕ್ಕಳಾಗಿದೆ. ಮಕ್ಕಳಿಗೆ ಒಳ್ಳೆ ಆಶೀರ್ವಾದ ಕೊಟ್ಟೈತೆ ಅಮ್ಮ. ಎಲ್ಲೂ ನಮಗೆ ನಮ್ಮ ಸ್ವಂತದವರೇ ನಮ್ಮ ಕಂಡ್ರೆ ಆಯ್ತಾ ಇರಲಿಲ್ಲ. ಈಗ ತುಂಬ ಅನುಕೂಲವಾಗಿದ್ದೀವಿ. ಆಮೇಲೆ ನಮ್ಮ ತಂದೆ ತಾಯಿ, ನಮ್ಮ ಅಣ್ಣ ಎಲ್ಲರಿಗೂ ಒಳ್ಳೇದಾಗೈತೆ. ನಮಗೆ ಇಲ್ಲಿಂದ ತುಂಬಾ ಸ್ವಂತ ಮಕ್ಕಳಿಗಿಂತ ಹೆಚ್ಚಾಗಿ ನಮ್ಮನ್ನ ನೋಡ್ಕೋತಾರೆ. ಅಂದರೆ ಇಲ್ಲಿ ಹೆಂಗೆ ಅಂದರೆ ಯಾರೇ ಕಷ್ಟದಿಂದ ಬಂದವ್ರಿಗೆ ಎಲ್ಲರಿಗೂ ಸಹಾಯ ಮಾಡ್ತದವ್ವ. ಈ ಬೇರೆಯವರು ಅಂತ ಅನ್ನಲ್ಲ, ಎಲ್ಲ ಅವ್ರ ಮಕ್ಕಳಂಗೆ ಕಾಪಾಡುತ್ತೆ. ವರ್ಷಕ್ಕೊಂದ್ಸತಿ ಹಬ್ಬ ಆಯ್ತದೆ, ತುಂಬ ಗ್ರ್ಯಾಂಡಾಗಿ.
ನಿಮ್ಮ ಜೀವನದಲ್ಲಿ ಏನು ನಡೆದಿದೆ ಪವಾಡ?
ನಮಗೆ ಇಲ್ಲಿ ತುಂಬ ನಮಗೆ ಹುಷಾರಿರಲಿಲ್ಲ. ಇಲ್ಲಿ ಬಂದಮೇಲೆ ತುಂಬ ಒಳ್ಳೇದಾಯಿತು ನನಗೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.